Welcome back to my channel.
Hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಟೆಡಿ ಬಿಯರ್ ನೋಡ್ರಿ. ಸೊ ದೊಡ್ಡ ಟೆಡಿ ಬಿಯರ್ ಇದು. ನಮ್ಮ ಮನೆಯವರು ನನಗೆ ಫಸ್ಟ್ ಇಯರ್ ಬರ್ತಡೇಗೆ ಕೊಟ್ಟಿದ್ರು. ಅಂದರೆ ನಾನು ಫಸ್ಟ್ ಇಯರ್ ಅಂದರೆ ನಾನು ಹುಟ್ಟಿದ ಫಸ್ಟ್ ಇಯರ್ ಅಲ್ಲ, ಮದುವೆ ಆಗಿ ಬಂದಾಗ ಮೊದಲನೇ ವರ್ಷದ ಬರ್ತಡೇಗೆ ಅಂತ ಹೇಳಿ ಅವರು ಕೊಟ್ಟಿದ್ರು ನನಗೆ ಸರ್ಪ್ರೈಸ್ ಗಿಫ್ಟಾಗಿ. ಇನ್ನು ಅದು ಮೇಲೆ ಯಾರೋ ಬರ್ತಡೇಗೆ ಅಂತ ಹೇಳಿ ನಮ್ಮ ಬುಜ್ಜಿ ಬರ್ತಡೇ ಅಂತ ಹೇಳಿ ಇಲ್ಲೇ ಮಾಡಿದ್ವಿ. ಸೊ ಆ ಟೈಮಲ್ಲಿ ಕೊಟ್ಟಿದ್ರು. ಅವಳು ಇಲ್ಲಿ ಬಂದಾಗ ಆಡೋಕೆ ಬರ್ತೈತಿ ಅಂತ ಹೇಳಿ ಸೊ ಅವಳು ಇಲ್ಲೇ ಬಿಟ್ಟು ಹೋದ್ಲು, ಅದು ಇಲ್ಲೇ ಆಗಿಬಿಟ್ಟೈತಿ. ಇವೆರಡು ಟೆಡಿ ಬಿಯರ್. ಸೊ ಇಡೀ ದಿನ ರಾಜು ಇರಲ್ಲ, ಅವೆರಡುಗಳ ಜೊತೆಗೆ ಈ ಮೊಬೈಲ್ ಜೊತೆಗೆ ಮಾತಾಡ್ಕಂತ ನಾನು ಟೈಮ್ ಪಾಸ್ ಮಾಡ್ತೀನಿ. ಬನ್ನಿ ಇವತ್ತಿನ ಮುಂದಿನ ಕೆಲಸ ಏನಂತ ನೋಡೋಣ.
ನೋಡಿ, ಈಗ ಸ್ನಾನ ಪೂಜೆ ಎಲ್ಲ ಮುಗೀತು. ಸ್ನಾನ ಪೂಜೆ ಎಲ್ಲ ಮಾಡಿಕೊಂಡು ಬೆಳಗ್ಗೆನೆ ತಿಂಡಿಗೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೆ. ಸೊ ಹಾಗಾಗಿ ನಾನು ಪೂಜೆದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂತ ಹೇಳಿದರೆ ಮಂಗಳವಾರ ಇತ್ತಲ್ಲ, ಸೊ ಹಾಗಾಗಿ ಬೇಗ ಬೇಗ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸಿದೆ ನೋಡಿರಿ. ಸೊ ಏನಂತ ಹೇಳಿದರೆ ಚಿತ್ರಾನ್ನ, ಕ್ಯಾಪ್ಸಿಕಮ್ ಚಿತ್ರಾನ್ನ ಮಾಡಿದ್ದೆ ಅಂತ ಹೇಳಿದ್ನಲ್ಲ. ಸೊ ಬೆಳಗ್ಗೆ ತಿಂಡಿಗೆ ಎಲ್ಲ ತರಕಾರಿ ಹಾಕಿ ಏನು ಹೆಸರಿಡ್ಬೇಕಂತ ಗೊತ್ತಾಗಲಿಲ್ಲ, ಹಾಗಾಗಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತ ಹೇಳಿದೆ. ಥರ ಏನೋ ಸ್ಪೆಷಲ್ಲಾಗಿ ಮಾಡ್ಕೊಂಡಿದ್ದೆ, ಟೇಸ್ಟು ಚೆನ್ನಾಗಾಗಿತ್ತು. ಬೆಳ್ಳುಳ್ಳಿ, ಶುಂಠಿ, ಕರಿಬೇವು. ಬೆಳ್ಳುಳ್ಳಿ ಅನ್ನೋತ್ಲೆ ಒಂದು ನೆನಪಾಯ್ತು ನೋಡಿರಿ. ನಾನು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಮದುವೆ ಆಗಿ ಬೆಂಗಳೂರಿಗೆ ಬಂದಾಗ ಅಂದರೆ ಆ ಬೆಳ್ಳುಳ್ಳಿ ನೋಡೋತ್ಲೆ ನೆನಪಾಯ್ತು. ಹಂಗಾಗಿ ಆ ವಿಷಯ ನಿಮ್ಮ ಹತ್ರ ಈಗ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಫ್ರೆಂಡು, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದಿದ್ದು ಕೋರಮಂಗಲ. ಸೊ ಅಲ್ಲೊಬ್ಬಳು ಚೈತ್ರ ಅಂತ ಹೇಳಿ ಬರ್ತಾಯಿದ್ಲು. ಅವಳು ಗೌಡ್ರ ಮನೆಯವಳು, ಅವ್ರ ಮನೇಲಿ ನಾನ್ ವೆಜ್ ತಿಂತಾಯಿದ್ರು. ಬಟ್ ನಾನು ನಾನ್ ವೆಜ್ ತಿಂತಾ ಇರಲಿಲ್ಲಲ್ಲ. ಸೊ ಏನಾಯ್ತಪ್ಪ ಅಂತ ಹೇಳಿದರೆ, ಅವಳು ಯಾವ ಅಡುಗೆಗೂ ಬೆಳ್ಳುಳ್ಳಿ ಎಲ್ಲ ಏನೂ ಹಾಕಲ್ಲ. ಬಟ್ ಒಂದಿನ ಏನಾಗಿತ್ತಂದರೆ ಚಿತ್ರಾನ್ನ ಮಾಡ್ಕೊಬಂದಿದ್ಲು. ಚಿತ್ರಾನ್ನ ಮಾಡ್ಕೊಬಂದಾಗ ಟೇಸ್ಟ್ ಸಖತ್ತಾಗಿ ಆಗಿತ್ತು. ಏನಲೇ ಬೆಳ್ಳುಳ್ಳಿ ಫ್ಲೇವರ್ ಬರ್ತೈತಿ, ನೀವು ಬೆಳ್ಳುಳ್ಳಿನ ಹಾಕಲ್ಲ ಅಂತ ಹೇಳಿದ್ದಿ ಅಂತ ಅಂದೆ. ಆಕೆ ತಿನ್ನೋ ಮಟ್ಟ ಸುಮ್ಮನೆ ಇದ್ಲು. ತಿಂದು ಇನ್ನೇನು ನಾವು ಹೋಗಿ ಸಿಸ್ಟಮ್ ಮುಂದೆ ಕುತ್ಕೊಂಡ ಮೇಲೆ ಹೇಳಿದ್ಲು, ಸಾರಿಲೇ ನಾನು ಆ್ಯಕ್ಚುಲಿ ಅದು ಏನಂತ ಹೇಳಿದರೆ ಅದಕ್ಕೆ ಹಾಕಿದ್ದ ಚಿತ್ರಾನ್ನ ಮಾಡ್ಕೊಂಡಿದ್ನಲ್ಲ, ಆ ಗೊಜ್ಜಿಗೆ ಹಾಕಿದ್ದ ಆಯಿಲು ಕಬಾಬ್ ಕರೆದಿದ್ದ ಆಯಿಲಲ್ಲೇ ಅಂತ ಹೇಳಿದ್ಲು. ಯಪ್ಪಾಲೇ, ಇನ್ನೊಂದು ಅದಕ್ಕಲ್ಲೇ ನಾನು ನಾನ್ ವೆಜ್ ತಿನ್ನೋರು ಮನ್ಯಾಗ ಯಾಕೆ ಉಣ್ಣಂಗಿಲ್ಲ ಹೇಳಿದ ಕಾರಣಕ್ಕೆ ಉಣ್ಣಲ್ಲ, ನೀವು ಉಳ್ದದ್ದು ಬಳ್ದದ್ದು ಹೆಂಗಾರ ಹಿಂಗೆ ಮಾಡಿರ್ತೀರಿ, ಇಲ್ಲಾಂದರೆ ಈ ಚಮಚ ತಗೊಂಡೋಗಿ ಅದಕ್ಕಾರ ಹಾಕಿರ್ತೀರಿ ಅನ್ನೋ ಕಾರಣಕ್ಕೆ ನಾನು ಉಣ್ತಿದ್ದಿಲ್ಲ ನಾನು, ಹೋಗಲಿ ಬಿಡು ಅಂತ ಉಣ್ತೇನಲ್ಲ ನಿಂದು, ಅದಕ್ಕೆ ಹಿಂಗೆ ಮಾಡಿದೆ ನೀನು ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ದೆ. ಸಾರಿ ಸಾರಿ ಅಂತ ಇದ್ಲಕ್ಕಿ.
ಒಟ್ಟಲ್ಲಿ ಹಿಂಗಾಗ್ಬಿಡ್ತೈತೆ ನೋಡ್ರಿ. ಅದಕ್ಕಂತ ನನಗೆ ಯಾವಾಗೂ ಬೆಳ್ಳುಳ್ಳಿನ ಹಾಕ್ಲಿಲ್ದಕ್ಕೆ ಅವತ್ತು ಚಿತ್ರಾನ್ನದೊಳಗೆ ಬೆಳ್ಳುಳ್ಳಿ ಫ್ಲೇವರ್ ಬಂತು ನೋಡ್ರಿ. ಹಾಗಾಗಿ ಡೌಟು ಅಂತ ಕೇಳಿದೆ ನಾನು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಪಾಪ ಆಕಿ ಲಕ್ಷ್ಯ ಇಲ್ದನ ತಿನ್ನಿಸ್ಬಿಟ್ಲು ನನ್ನ ಜೊತೆಗೆ, ಬಟ್ ಏನೂ ಆಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ರಾಜು ಅಂತ ಇರ್ತಾನೆ, ತಿಂಡಿ ತಗೋ ನೀನು ತಿಂಡಿ ತಗೋ ಅಂತ ಹೇಳಂತ ಇರ್ತಾರೆ. ಹೋಟೆಲ್ ನೋಡ್ರಿ ಇವೆಲ್ಲ ತರಕಾರಿನೆಲ್ಲ ಚಂದ ಆಯಿಲಲ್ಲಿ ಫ್ರೈ ಮಾಡ್ಕೊಂಡೆ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಎಲ್ಲ ಒಂಥರ ಟೇಸ್ಟ್ ಸಖತ್ತಾಗಿತ್ತು ಬೆಳಗ್ಗೆ ಚಿತ್ರಾನ್ನ ತಿಂಡಿಗೆ. ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತ ಹೇಳಿ ನಾನು ಆ್ಯಕ್ಚುಲಿ ಇದಕ್ಕೆ ಹೆಸರಿಟ್ಟಿರೋದು. ತರಕಾರಿ ಎಲ್ಲ ಹಾಕಿರ್ತೇವೆ, ಬಟ್ ತರಕಾರಿ ಚಿತ್ರಾನ್ನ ಅನ್ನೋದಕ್ಕಿಂತನೂ ಒಂದು ಹೆಸರು ನಾನೇ ಇಟ್ಟೆ, ಕ್ಯಾಪ್ಸಿಕಮ್ ಚಿತ್ರಾನ್ನ ಅಂತ. ಚೆನ್ನಾಗಿ ಅದು ಬಾಯ್ಲ್ಡ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಫಸ್ಟ್ ರೈಸ್ ಮಾಡಿ ಇಟ್ಕೊಂಡಿರಬೇಕು. ಅದು ಆ್ಯಕ್ಚುಲಿ ನೈಟ್ ರೈಸ್ ಆದರೆ ಇನ್ನೂ ಟೇಸ್ಟ್ ಸಖತ್ತಾಗಕತ್ತಿ, ಬಿಸಿದು ಅನ್ನೋದಕ್ಕಿಂತನೂ. ಚೆನ್ನಾಗಿ ಬೇಯೋ ಮಟ್ಟನೂ ಬಿಡಬೇಕು ಒಟ್ಟಲ್ಲಿ. ಹಾಗಾಗಿ ರಾಜುನ ಏನಂದ್ರೆ ನಾನು ಮಾಡ್ತೀನಿ ತಡಿ ಅಂಥೇಳಿ ಅವರ ಮಾಡಿದ್ರು. ಒಟ್ಟಲ್ಲಿ ಚೆನ್ನಾಗಿ ಬಾಯ್ಲ್ಡ್ ಆದ್ರೆ ರುಚಿ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು ಟೇಸ್ಟ್. ಸೊ ಅದೆಲ್ಲ ತರಕಾರಿ ಬೆಂದಮೇಲೆ ಒಂದು ಟೊಮೆಟೊ ಹಾಕಿ, ಬೇಕಂದರೆ ಟೊಮೆಟೊ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಅರಿಶಿನ, ಒಂಚೂರು ಸಕ್ಕರೆ, ಆಮೇಲೆ ಒಂಚೂರು ಉಪ್ಪು, ಆಮೇಲೆ ಲೆಮನ್ನು. ಅದೇ ಬೇಕಂದರೆ ಟೊಮೆಟೊ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ಲೆಮನ್ ಯೂಸ್ ಮಾಡ್ಕೋಬೋದು. ಟೊಮೆಟೊ ಒಂದೇ ಹಾಕಿದ್ನಲ್ಲ, ಸ್ವಲ್ಪ ಹುಳಿ ಅಂತ ಅನ್ನಿಸ್ಲಿಲ್ಲ ಅಂಥೇಳಿ ಒಂದು ಸ್ವಲ್ಪ ಲೆಮನ್ ಒಂಚೂರು ಹಾಕಿ ಆಮೇಲೆ ಗೊಜ್ಜು ರೆಡಿ ಆಯ್ತು ನೋಡಿರಿ. ಫಸ್ಟ್ ಬೆಳಗ್ಗೆ ತಿಂಡಿ ಮಾಡಿ ಕಳಿಸ್ಬಿಟ್ಟೆ ಅಂದ್ರೆ ಇವ್ರನ್ನ ಆಮೇಲೆ ಆರಾಮ್ ನೀಟಾಗಿ ಕೆಲಸ ಮುಗಿಸ್ಕೋಬೋದು. ಫಸ್ಟ್ ಬೆಳಗ್ಗೆ ಬೆಳಗ್ಗೆ ತಿಂಡಿ ಬಿಸಿ ಬಿಸಿದು ಏನಾರು ತಿನ್ಕೊಬಿಟ್ರೆ ಆರಾಮ್ ಫೈನಲಿ ರೆಡಿ ಆಯ್ತು ಗೊಜ್ಜು. ಗೊಜ್ಜು ರೆಡಿ ಆಗತ್ಲೆ ಮೇಲೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ನೋಡಿರಿ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಲ್ಲ, ತರಕಾರಿ ಎಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ಕಂಪಲ್ಸರಿ ಹಾಕಿದ್ರೂ ಚಲೋ ಆಗ್ತದೆ. ಅಂದರೆ ವಿಶಿಲ್ ಹೊಡೆಸ್ಲಿಲ್ದಾನ ಚಿತ್ರಾನ್ನ ಒಂಥರ ಚೆನ್ನಾಗಾಗಿತ್ತು ಟೇಸ್ಟ್. ರೈಸ್ ಮಾಡಿ ಇಟ್ಕೊಂಡಿದ್ದೆ. ಸೊ ಗೊಜ್ಜು ರೆಡಿ ಆಗತ್ಲೆ ರೈಸಿಗೆ ಹಾಕಿ ಕಲಸಿದೆ, ಆ ಥರ ಟೇಸ್ಟ್ ಮಸ್ತಾಗಿತ್ತು. ಸೊ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನನ ಮಾಡಿದ್ದೆ. ಅವ್ರು ಆ್ಯಕ್ಚುಲಿ ಚಿತ್ರಾನ್ನ ತಿನ್ನೋಕೆ ಇಷ್ಟಪಡಲ್ಲ. ಸೊ ಹಂಗಾಗಿ ಈ ಥರ ಮಾಡಿದರೆ ತಿಂತಾರೆ ಅನ್ನೋ ಕಾರಣಕ್ಕೆ ಒಂಥರ ಡಿಫ್ರೆಂಟಾಗಿ ಮಾಡಿದ್ದೆ, ಒಂಥರ ಟೇಸ್ಟು ಚೆನ್ನಾಗಾಗಿತ್ತು. ಸೊ ಬೆಳಗ್ಗೆ ಎಲ್ಲ ಚಿತ್ರಾನ್ನ ಎಲ್ಲ ಮುಗಿಸ್ಕೊಂಡು ಚಿತ್ರಾನ್ನ ಎಲ್ಲ ಅವ್ರಿಗೂ ಮಾಡಿಕೊಟ್ಟು ಅವರು ತಿಂದು ಹೋದರು. ನಾನು ಆಮೇಲೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಚಿತ್ರಾನ್ನ ತಿಂದು ಮಧ್ಯಾಹ್ನ ಅಡುಗೆ ಏನು ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅದೇ ಚಿತ್ರಾನ್ನದ ಗೊಜ್ಜಿತ್ತು. ಸೊ ಒಂದು ಸ್ವಲ್ಪ ರೈಸ್ ಕಲ್ಸ್ಕೊಂಡು ಒಬ್ಬಳೇ ಅಲ್ಲ, ಇನ್ನೇನು ನೈಟ್ ಅಡುಗೆ ಮಾಡ್ಕೊಂಡ್ರಾಯ್ತು ಅಂಥೇಳಿ, ಸೊ ನೈಟ್ ಮಾಡ್ಕೊಂಡ್ರಾಯ್ತು ಅಂತ ಅದೇ ಚಿತ್ರಾನ್ನನೇ ತಿಂದೆ. ಫೈನಲಿ ಚಿತ್ರಾನ್ನ ರೆಡಿ ಆಯ್ತು ನೋಡಿರಿ. ಇಬ್ಬರು ಕುತ್ಕೊಂಡು ಚಿತ್ರಾನ್ನ ತಿಂದ್ವಿ. ಒಂಥರ ಈಗಂದ್ರೆ ನಾನು ಅವ್ರ ಜೊತೆಗೆ ತಿಂದ್ಬಿಡ್ತೀನಿ ತಿಂಡಿನ. ಸೊ ಹಂಗಾಗಿ ಸೊ ಇಬ್ಬರು ಕೂಡಿ ಚಿತ್ರಾನ್ನ ತಿಂದು ನೆಕ್ಸ್ಟ್ ಮುಂದೆ ನೋಡೋಣ ಅಂತ ಹೇಳಿ ಚಿತ್ರಾನ್ನ ನೋಡ್ರಿ ಎಷ್ಟು ಸಖತ್ತಾಗಿ ಬಂದಿತ್ತು. ಒಂಥರ ಟೇಸ್ಟ್ನೂ ಅಷ್ಟು ಭಾಳ ಚಲೋ ಅಂತ ಅನ್ಸಕ್ಕುಂತಿತ್ತು. ಮೇಲೆ ಲೆಮನ್ ಒಂದು ಹಿಂಡಿದ್ಕು ಅದಕ್ಕೂ ಅದೊಂಥರ ಬಾಯೊಳಗೆ ಅವೆಲ್ಲ ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನ್ಸು ಎಲ್ಲ ಬರೋದಕ್ಕೆ ಒಂಥರ ಟೇಸ್ಟ್ ಮಾತ್ರ ಸಖತ್ತಾಗಿ ಆಗಿತ್ತು. ವಿಶಿಲ್ ಹೊಡ್ಸೋದ್ಕಿಂತನೂ ಈ ಥರ ಮಾಡೋದು ಬೆಸ್ಟ್ ಅಂತ ಅನಿಸ್ತದೆ ನೋಡಿರಿ. ಫೈನಲಿ ನೋಡಿರಿ ಚಿತ್ರಾನ್ನ ರೆಡಿ ಆತ. ಸೊ ಬರ್ರಿ ಎಲ್ಲರೂ ಚಿತ್ರಾನ್ನ ತಿನ್ನೋಣ. ಸೊ ಅದಾದಮೇಲೆ ಮಧ್ಯಾಹ್ನ ಸ್ನಾನ ಪೂಜೆ ಎಲ್ಲ ಆದಮೇಲೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡೆ. ಸೊ ಬರ್ರಿ ಏನು ಮಾಡ್ತೀನಿ ಅಂತ ಹೇಳಿ ನೆಕ್ಸ್ಟ್ ತೋರಿಸ್ತೀನಿ ನಿಮ್ಗೆ.
ಬರ್ರಿ, ಏನಂದ್ರೆ ಅವ್ರಿಕಾಳು ಮಿಕ್ಚರ್ನ ಮಾಡೋಣ ಅಂತ ಮಾಡೀನಿ. ಈಗ ಅವ್ರಿಕಾಳು ಸೀಸನ್ ಐತಿ, ಹಾಗಾಗಿ ಅವ್ರಿಕಾಳು ಉಪ್ಪಿಟ್ಟಾತು, ಅವ್ರಿಕಾಳು ಪಲ್ಯ ಆತು, ಒಂದು ಅವ್ರಿಕಾಳು ಸಾಂಬಾರು ಒಂದು ಮಾಡ್ಬೇಕ. ಸೊ ನೆಕ್ಸ್ಟ್ ಟೈಮ್ ಅವ್ರಿಕಾಳು ತಂದಾಗ ಮಾಡ್ತೀನಿ. ಒಂದು ಸ್ವಲ್ಪ ಮೊನ್ನೆ ಉಪ್ಪಿಟ್ಟು ಮಾಡಿದ್ನಲ್ಲ, ಸೊ ಅದ್ರಾಗ ಒಂದು ಸ್ವಲ್ಪ ಅವ್ರಿಕಾಳನ್ನ ಮಿಕ್ಕಿಸ್ಕೊಂಡಿದ್ದೆ. ಒನ್ ಟೈಮ್ ಪಲ್ಯ ಮಾಡಿದ್ದೆ, ಆಲ್ರೆಡಿ ನಿಮಗೆ ಗೊತ್ತೈತಿ. ಸೊ ಅದ್ರಾಗ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ನಲ್ಲ, ಸೊ ಅದನ್ನ ಏನು ಮಾಡಿದೆ ಅಂತ ಹೇಳಿದ್ರೆ ಒಂದು 2ರಿಂದ 3 ತಾಸು ನೀರಾಗ ನೆನೆಸಿಟ್ಟು ನೋಡ್ರಿ ಈ ಥರ ಅಷ್ಟು ಅವನ್ನ ಸಿಪ್ಪಿ ಬಿಚ್ಚಿ, ಮೇಲಿನ ಸಿಪ್ಪಿ ಬಿಚ್ಚಿ ಈಗ ಅದನ್ನ ಏನು ಮಾಡ್ತೀನಿ, ಎಣ್ಣೆ ಒಳಗೆ ಸೊ ಅವ್ರಿಕಾಳು, ಪುಟಾಣಿ, ಶೇಂಗಾ, ದ್ರಾಕ್ಷಿ, ಗೋಡಂಬಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿ ಎಣ್ಣೆ ಒಳಗೆ ಒಂದ್ಸಲ ಫ್ರೈ ಮಾಡ್ಕೊಂತೇನೆ ರೀ. ಫ್ರೈ ಮಾಡ್ಕೊಂಡು ಸೊ ಹೆಂಗೆ ಮಾಡ್ತೀನಿ, ನಾನು ಹೆಂಗೆ ಅವ್ರಿಕಾಳು ಮಿಕ್ಸರ್ ಮಾಡ್ತೀನಿ ಅಂತ ಹೇಳಿ ನೋಡೋಣ ಬರ್ರಿ. ಈಗ ನೋಡ್ರಿ ಬಾಂಡ್ಲಿ ಇಟ್ಟನಿ, ಎಣ್ಣೆ ಕಾಯ್ಬೇಕು. ಎಣ್ಣೆ ಕಾಯತ್ಲೆ ಏನು ಮಾಡ್ತೀನಿ ಅಂದ್ರೆ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಪಕ್ಕಕ್ಕೆ ಏನೋ ಬೋರ್ ಹೊಡ್ಸಾಕಂತಾರೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ. ಸೊ ಅದು ಏನ ನಮ್ಗೆ ವಿಡಿಯೋ ಮಾಡಾಕನ ಆ್ಯಕ್ಚುಲಿ ಏನಂತ ಹೇಳಿದ್ರೆ ಈಗ ಒಂದು 2-3 ಡೇಸಿಂದ ಅಂತೂ ಭಯಂಕರ ಸೌಂಡ್ ಆಗ್ತಿತ್ತು. ಹಂಗಾಗಿ ಹೆಡೇಕಿನ ಸಲುವಾಗಿನ ನಾನು ಯಾವ ಬ್ಲಾಗಿಗೆ ಏನು ಮಾಡಿರಲಿಲ್ಲ. ಸೊ ಹಂಗಾಗಿ ಇವತ್ತು ಮಾಡಾಕತ್ತಾನಿ, ಆದರೂ ಡಿಸ್ಟರ್ಬೆನ್ಸ್ ಅನ್ಸಾತತಿ. ಅದೊಂಥರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತ ಅನ್ಕೊಂಬಿಡ್ರಿ. <laughs> ಸೊ ಎಣ್ಣೆ ಕಾದತನ ನೋಡನ್ರಿ. ಏನಂದ್ರೆ ಒಂದು ಸಣ್ಣದ ಅವ್ರಿಕಾಳು ಹಾಕಿ ನೋಡ್ತೇನೆ, ಆಯಿಲ್ ಕಾದತನ ಅಂತ. ಆಯಿಲು ಇನ್ನೂ ಕಾದಿಲ್ಲ. ಸೊ ಅಂದ್ರೆ ಭಾಳ ರುಚಿ ರೀ ಅವ್ರಿಕಾಳು. ಅವ್ರಿಕಾಳು ಮಿಕ್ಸರ್ ಅಂತ ಅನ್ನೋದಕ್ಕಿಂತಾನು ಅವ್ರಿಕಾಳನ್ನ ಆಯಿಲ್ನಾಗ ಹಾಕಿ ಅದು ರುಚಿನ ಬೇರೆ ನೋಡ್ರಿ, ಮಸ್ತ್ ಆಕತಿ ಒಂಥರ. ನೀವು ಅವ್ರಿಕಾಳು ನಿಮ್ಮ ಮನ್ಯಾಗ ಏನಾರ ಇದ್ರ ಸೊ ನೆನ್ಸಿ ಅದ್ರ ಮೇಲ್ಗಡೆ ಸಿಪ್ಪಿನ ಅಂದ್ರೆ ಹಿದಕ್ಕೆ ಅವರೆಕಾಳು ಸಾಂಬಾರು ಅಂತ ಹೇಳ್ತಾರಲ್ಲ ಈ ಕಡೆ ಎಲ್ಲ, ಹಿದಕ್ಕೆ ಅಂತಾರ ಅನ್ಸುತ್ತೆ ಮೋಸ್ಟ್ಲಿ. ನಂಗೂ ಅಷ್ಟು ಗೊತ್ತಿಲ್ಲ, ನಾವೆಲ್ಲ ಉತ್ತರ ಕರ್ನಾಟಕದವರೆಲ್ಲ, ನಮಗೆಲ್ಲ ಅವೆಲ್ಲ ಗೊತ್ತಿಲ್ಲ. ಒಟ್ಟು ಚಿಲ್ಕಸೋದು, ಚಿಲ್ಕ್ಸ್ ಅವರೆಕಾಳು ಸಾಂಬಾರು ಅಂತ ಹೇಳ್ತಾರ ನೋಡ್ರಿ. ಅದನ್ನ ಆ ಥರ ಅವ್ರಿಕಾಳು ನೆನ್ಸಿಟ್ಟು ಒಂದ್ 2 ತಾಸು ಅದ್ರ ಮೇಲಿನ ಸಿಪ್ಪಿ ತೆಗೆದ್ ಬಿಡೋದು. ತೆಗೆದು ಆಮೇಲೆ ಏನ್ ಮಾಡೋದು, ಎಣ್ಣೆ ಒಳಗೆ ಫ್ರೈ ಮಾಡಕ್ ಹಾಕೋದು. ಏನಂತ ಹೇಳಿದ್ರೆ ಒಂದ್ ಸ್ವಲ್ಪ ನೀರು ಹೋಗಂಗನ ಮಾಡ್ಕೋಬೇಕು. ಬಟ್ ಏನಂದ್ರೆ ನಮ್ಮ ಸ್ವಲ್ಪ ನೀರ್ ಐತೆ ಅದ್ರೊಳಗ, ಹಂಗಾಗಿ ಸಿಡ್ಯಾಕತ್ತಾವು. ಅದು ಅಷ್ಟು ನೀರು ಹೋಗೋ ಮಟನು. ನಿನ್ನ ಪ್ರೀತಿ ಜೇನು ಪಡೆಯಲಾರೆ ಏನು, ನಿನ್ನ ಪ್ರೇಮ ಸಾಲು ಇರಲಿ ನನಗೂ ಪಾಲು. ಮುಂದೆ ಅದು ಹಾಡು ಗೊತ್ತಿಲ್ಲ, ಒಟ್ಟಲ್ಲಿ ಟ್ರೆಂಡಿಂಗ್ ಸಾಂಗ್ ಎಲ್ಲ ಚೆನ್ನಾಗೈತಿ. ಈಗ ಒಂದು ರೀಲ್ ಮಾಡಿ ಬಂದೆ. ಹಾಗಾಗಿ ಈಗ ಏನಂತ ಹೇಳಿದ್ರೆ ನೆಕ್ಸ್ಟ್ ಒಂದು ಸಾಂಗ್ ಕೇಳೋವರೆಗೂ ನನ್ನ ಬಾಯಾಗ ಅದೇ ಸಾಂಗ್ ಹೋಗ್ತಿರ್ತದೆ. ಏನಾಕತಿ ಅಂದ್ರೆ ತಿರ್ಗಾ ಮುರ್ಗಾ ಈಗ ರಾಜು ಏನಾರ 6 ಗಂಟೆ ಹಂಗೆ ಬಂದ್ರು ಅಂದ್ರ ನಾನೊಂದು 10 ಗಂಟೆ 10:30 ಹಂಗೆ ಮಲಗ್ತೇವೆ ಅನ್ಕೋರಿ. ಅಷ್ಟ್ರಾಗನ ಒಂದ್ 100 ಸಲ ಹೇಳಿರ್ತೇನೋ ಏನೋ ಆ ಸಾಂಗ್ನ. ಯವ್ವ ಯಾರ ಇವನಿಗೆ ಈಕಿ ಒಂದ್ ಬೇರೆ ಯಾವ್ದಾರ ಒಂದ್ ಸಾಂಗ್ ಕೇಳಿಸ್ರಪ್ಪೋ, ಕೇಳ್ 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 ಸಾಕಾತು ಅಂತ ಅಂತಾನ. ಹಂಗ ಒಂದ್ ಯಾವ್ದಾರ ಸಾಂಗ್ ಹಿಡ್ಕೊಂಡ್ರೆ ನಾನು ಬಿಡೋದೇ ಇಲ್ಲ. ಇಪ್ಪಿ ಜಿಡ್ಡ ಅಂತ ಹೇಳ್ತಾರಲ್ಲ ಹಂಗ ನಾನು ಜಸ್ಟ್ ಹಂಗೆ. ಸೊ ನೋಡ್ರಿ, ಹಿಂಗ ಒಂದ್ ಸ್ವಲ್ಪ ಕೆಂಪ್ ಹತ್ಬೇಕು. ಹಸಿ ಕಾಳಲ್ಲ, ಒಂದ್ ಸ್ವಲ್ಪ ಏನಂತ ಹೇಳಿದ್ರೆ ಅದು ಸ್ವಲ್ಪ ಕಡ್ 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 ಅನ್ನೋವರೆಗೂ ಕಾಳುಗಳು ಎಣ್ಣೆ ಒಳಗೆ ಫ್ರೈ ಆಗ್ಬೇಕು. ನೋಡ್ರಿ ಈಗ ಸೊ ಈ ಥರ ಆಯಿಲಲ್ಲಿ ಅವು ಕೆಂಪಾಗ್ಬೇಕು. ಕೆಂಪಾಗೋವರೆಗೂ ಅದಕ್ಕೆ ಕಾಳು ಆದಷ್ಟು ಏನು ಮಾಡ್ರಿ ನೀವು ಗಟ್ಟಿ ಗಟ್ಟಿ ಕಾಳು ತೊಗೊಂಡ್ರ ಭಾರಿ ಬೆಸ್ಟ್. ಅಂತ ಕಾಳು ತೊಗೊಂಡು ಎಣ್ಣೆ ಹಾಕಿದ್ರೆ ಭಾಳ ಚಲೋ ಬರ್ತೈತಿ. ಬಟ್ ನಂದು ಏನಾಗಿತ್ತಂದ್ರೆ ನಾನು ಆರಿಸ್ಲಿಲ್ಲ ಕಾಳನ್ನ, ಸ್ವಲ್ಪ ಉಳ್ದಿದ್ದಾಗ ಅವಾಗ ಒಂದ್ಸಲ ಮಾಡ್ಕೊಂತಾನಿ. ಬಟ್ ಈಗ ಇಷ್ಟ, ಈಗಿನ ಮಟ್ಟಿಗೆ ನಮ್ಗಿಬ್ಬರಿಗಾರ ಎಷ್ಟು ಬೇಕು ನೋಡ್ರಿ. ಹಿಂಗೆ ಇಷ್ಟು ಕೆಂಪು ಹತ್ತೋ ಥರನು ತಕೊಂಡ್ರೆ ಸ್ವಲ್ಪ ಹೊತ್ತಿದ್ವು. ಯಾಕಂದ್ರ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರ ಆದಷ್ಟು ಗಟ್ಟಿ ಗಟ್ಟಿ ಕಾಳ ತಗೋರಿ. ಇಲ್ಲ ಅಂತ ಹೇಳಿದ್ರೆ ಈ ತರ ಸ್ವಲ್ಪ ಏನಂದ್ರ ಅದನ್ನೇ ಹೇಳಿದ್ನಲ್ಲ ನಿಮ್ಗೆ, ಸಣ್ಣ ಸಣ್ಣ ಕಾಳಿರೋವು ಹೊತ್ತು ಬಿಡ್ತಾವು ಅಂತ ಹೇಳಿ. ಸೊ ಹಿಂಗ ಆಕತಿ. ಅದಕ್ಕ ಆದಷ್ಟು ಹಿಂಗ ಒಂದ್ ರೌಂಡ್ ಹುರ್ಕೊಂಡು ಸಾಯಂಕಾಲ ಚಾ ಜೊತೆಗೆ ಇದಕ್ಕೊಂಚೂರು ಉಪ್ಪು ಖಾರ ಹಾಕ್ಬಿಟ್ರ ಗೋಡಂಬಿ ದ್ರಾಕ್ಷಿನ ಒಂದ್ ಸ್ವಲ್ಪ ಆದಷ್ಟು ತುಪ್ಪದಾಗ ಹುರಿದಕ್ಕೊಂಡ್ರಂತೂ ಭಾಳ ಚಲೋ ಆಗತಿ. ಸ್ವಲ್ಪ ನೋಡ್ರಿ, ಅದನ್ನ ಒಂದ್ ಸ್ವಲ್ಪ ಕೆಂಪು ಹತ್ತು ಅಂದ್ರ ಈಗ ನೋಡ್ರಿ ಒಂದ್ ಎರಡು ಕರ್ಬೇವು ಹಾಕ್ತೀನಿ.
ಈಗ ಒಂಚೂರು ಗೋಡಂಬಿ ದ್ರಾಕ್ಷಿನೂ ಸತಿಗೆ ತುಪ್ಪದಾಗ ಹುರ್ಕೋಬೇಕಾಗಿತ್ತು, ಬಟ್ ತುಪ್ಪದಾಗ ಹುರ್ಕೊಂಡ್ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಏನು ಮಾಡ್ತೀನಿ, ಎಣ್ಣೆಗನ ಹಾಕ್ಕೊಂಡು ತಕ್ಕಂತೇನೆ ನೋಡ್ರಿ. ಒಂಥರ ಸ್ಮೆಲ್ಲು ಕರ್ಬೇವು ಹಾಕಿದ್ನಲ್ಲ ಎಣ್ಣೆಗ ಗಮ್ ಅಂತ ಅನ್ಸೈತಿ. ನೀವೇನ ಅನ್ರಿ, ಕರ್ಬೇವಿನ ಸ್ಮೆಲ್ಲು ಒಂಥರ ಮಸ್ತ್ ಎಣ್ಣೆಗೆ ಹಾಕತ್ಲ ಘಮ ಘಮ ಅನ್ನಕತ್ತೈತೆ ಹಂಗ ಮನಿಯೆಲ್ಲ. ಜೊತೆಗೆ ಏನಂದ್ರ ಈಗ ಬಂದ್ರ ರಾಜು ಗ್ಯಾಸ್ ಆಕತಿ, ಎದಿ ಉರಿತತಿ, ಏನು ಮಾಡಿ ಅಂತ ಅಂತಾರ. ಅದಕ್ಕೆ ಫ್ಯಾನ್ ಹಾಕೀನಿ, ಅದು ಫ್ಯಾನಿನ ಡಿಸ್ಟರ್ಬೆನ್ಸ್ ಒಂದು, ಪಕ್ಕದಾಗ ಏನೋ ಬೋರ್ ಹೊಡ್ಯಾಕತ್ತಾರ, ಅದ್ರ ಡಿಸ್ಟರ್ಬೆನ್ಸ್ ಒಂದು. ಗೋಡಂಬಿ ದ್ರಾಕ್ಷಿ ಎರಡೂ ಒಂಚೂರು ಎಣ್ಣೆ ಹುರ್ಕೊಂಬಿಟ್ರ ಈಗ ದ್ರಾಕ್ಷಿನ ಹಾಕ್ಯಂತ ನೋಡ್ರಿ.
ಭೂಮಿಯ ತುಂಬೆಲ್ಲ ನಿನ್ನ ಪ್ರೀತಿ ಜೇನು ಪಡೆಯಲಾರೆ ಏನು, ನಿನ್ನ ಪ್ರೇಮ ಸಾರು ಇರಲಿ ನನಗೂ ಪಾಲು, ನಿನ್ನ ಸಿಹಿ ನಿದ್ದೆಯಲ್ಲಿ.
ವಾಹ್, ದ್ರಾಕ್ಷಿ ನೋಡ್ರಿ, ಅದು ಆಕ್ಚುಲಿ ದ್ರಾಕ್ಷಿ ದೊಡ್ಡ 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 ಇದ್ವು, ಎಷ್ಟ್ ಮಸ್ತ್ ಆದ ಹಂಗ ಆಯಿಲ್ನಾಗ ಹಾಕತ್ಲೆ.
ನಿನ್ನ ಪ್ರೀತಿ ಜೇನು.
ಒಳ್ಳೆ ಜಾಮೂನ್ ಜಾಮೂನ್ ಗತೆ ಅದು ನೋಡ್ರಿ. ಜಾಮೂನ್ ಎಣ್ಣೆ ಕರ್ದಾಗ ಆಗಿರ್ತತಲ್ಲ, ಹಂಗಾಗೈತ್ ನೋಡ್ರಿ, ಮಸ್ತ್ ಆಗೈತ್ ನೋಡ್ರಿ ಹಂಗ. ಈಗ ಏನ್ ಮಾಡೋದು ಅಂತ ಹೇಳಿದ್ರ
ನಿನ್ನ ಪ್ರೀತಿ ಜೇನು.
ನೋಡ್ರಿ ಇಷ್ಟ. ಈಗ ದ್ರಾಕ್ಷಿನೂ ಹುರ್ದೆ, ಮತ್ತೇನ್ ಮಾಡೋದು ಈಗ ಅಂತ ಹೇಳಿದ್ರ ಒಂದ್ ಸ್ವಲ್ಪ ಇದಕ್ಕೆ ಉಪ್ಪು ಖಾರ ಹಾಕ್ಬಿಡ್ತಂತ. ಸ್ವಲ್ಪ ಉಪ್ಪು, ಇದಕ್ಕೆ ಅವಲಕ್ಕಿನೂ ಹಾಕ್ಬೇಕಾಗಿತ್ತು ಕರ್ದು, ಅವಲಕ್ಕಿ ಖಾಲಿ ಆಗ್ಯಾವ ಇಲ್ಲ, ಹಂಗಾಗಿ ಇಷ್ಟ ಈಗ ಸ್ವಲ್ಪ ಮಾಡೇನ ಅಷ್ಟ. ನೆಕ್ಸ್ಟ್ ಮಾಡಿದ್ರಾತ ನೋಡ್ರಿ. ಒಂದ್ 2 ಸ್ಪೂನ್ ಅಷ್ಟು ಖಾರ ಪುಡಿ ಹಾಕ್ಯಂಡೆ. ಖಾರ ಚಲೋ ಇದ್ರೆ ಚಾ ಕುಡಿಯೋ ಮುಂದೆ ತಿನ್ನಕ್ಕೆ ಚಲೋ ಅಂತ ಅನಿಸ್ತತಿ. ಹಂಗಾಗಿ ಅದು ಪುಟಾಣಿ ಇತ್ತಲ್ಲ, ಪುಟಾಣಿ ಒಂದು ಸ್ವಲ್ಪ ಹಾಕಿದೆ ನೋಡ್ರಿ. ಸ್ವಲ್ಪ ರುಚಿ ಬಾಯಾಗ ಪುಟಾಣಿ ಶೇಂಗಾ ಇವೆಲ್ಲ ಬಂತಂದ್ರೆ ಒಂದು ಸ್ವಲ್ಪ ರುಚಿ ರುಚಿ ಅಂತ ಅನಿಸ್ತತಿ. ಹಾಗಾಗಿ ಫೈನಲಿ ನೋಡ್ರಿ ಈ ಥರ ಮಾಡ್ಕೊಂಡೇನಿ. ಇಷ್ಟ. ಇದ್ರೊಳಗೆ ಅವಲಕ್ಕಿ ಒಂಚೂರು ಹಾಕಿದ್ರ ಮಸ್ತ್ ಟೇಸ್ಟ್ ಬರೋದು.
ಅಷ್ಟು ನೋಡ್ರಿ. ಹಿಂಗೆ ಸಣ್ಣ ಮಕ್ಳಿಗೆ ಏನಾರ ತಿನ್ನಕ್ಕೆ ಕೊಡೋಣ ಅಂತ ಅನ್ಸಿದ್ರ ಸೊ ಆ ಟೈಮ್ನಾಗ ಈ ಥರ ಮಾಡಿಕೊಟ್ಬಿಟ್ರೆ ಶೇಂಗಾನು ತಿನ್ನೋದ್ರಿಂದನೂ ಚಲೋ. ದ್ರಾಕ್ಷಿ, ಗೋಡಂಬಿ ನೋಡಂತಲ್ರಿ, ಉಪ್ಪು ಆಗೈತೆ ಇಲ್ಲ ಅಂತ ನೋಡಿ. ಉಪ್ಪಾಗಿಲ್ಲ, ಖಾರ ಆಗೈತಿ. ಅಂದ್ರೆ ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕ್ಬೇಕು. ಸಕ್ಕರೆ ಪುಡಿ ನಮ್ಮ ಮನ್ಯಾಗಿಲ್ಲ. ಒಂದು ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ಸಕ್ಕರೆ ಪುಡಿ, ಸಕ್ಕರೆನ ಕುಟ್ಟಿ ಹಾಕ್ತಂತ. ಫೈನಲಿ ನೋಡ್ರಿ, ಫೈನಲಿ ನೋಡ್ರಿ, ಅವರಿಕಾಳು ಮಿಕ್ಸರ್ ರೆಡಿ ಆಯಿತು. ಟೇಸ್ಟ್ ಮಾತ್ರ ಸೂಪರ್ ಆಗುತ್ತೆ. ಬಂದಮೇಲೆ ರಾಜುನ ಕೇಳ್ತಾನೆ, ಲಾಸ್ಟ್ ಟೈಮ್ ಅವ್ನು ಮಾಡ್ದಂಗೆ ಆಗೈತಿಲ್ಲ ಅಂತಾನೆ. ಅವನು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಅವಲಕ್ಕಿ ಎಲ್ಲ ಹಾಕಿದ್ದೆ, ಬಟ್ ಈ ಸಲ ಅವಲಕ್ಕಿ ಹಾಕಿಲ್ಲ. ಅವ್ನು ಕೇಳಿ ನೋಡ್ತೀನಿ ಹೆಂಗಾಗೈತಿ ಟೇಸ್ಟು ಅಂತ ಹೇಳಿ. ಟೇಸ್ಟ್ ಮಾತ್ರ ಸಖತ್ತಾಗೈತಿ. ಜೊತೆಗೆ ದಿನ ಮುಂದೆ ಒಂದೊಂದು ದ್ರಾಕ್ಷಿ ಗೋಡಂಬಿ ಬರತ್ತಲ್ಲ, ಹಂಗಾಗಿ ಟೇಸ್ಟ್ ಮಾತ್ರ ಹ್ಞೂ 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 ಅನ್ನಂಗಾಗೈತಿ.
ಆಮೇಲೆ ನೋಡ್ರಿ, ನೈಟ್ ಅಡುಗೆಗೆ ಅದು ತರಕಾರಿ ಉಳಿದಿತ್ತು, ಬೀನ್ಸು ಕ್ಯಾರೆಟ್ ಹಾಕಿ ಮತ್ತೊಂದು ಸ್ವಲ್ಪ ಇಲ್ಲಿ ಇದು ಏನೋ ಇದು ಫ್ಲವರ್ ಇತ್ತು. ಸೊ ಹಂಗಾಗಿ ಅದನ್ನ ಹಾಕಿ ಒಂದು ಗ್ರೇವಿ ಥರ ಮಾಡಿದೆ ಚಪಾತಿಗೆ. ಇದು ಸಾಂಬಾರಂತೂ ಇತ್ತು ನೈಟ್ ಅಡುಗೆ, ಅನ್ನ ಸಾಂಬಾರು ಊಟ ಮಾಡೋಕ್ಕೆ. ಹಂಗಾಗಿ ಇದನ್ನೊಂದು ಗ್ರೇವಿ ರೆಡಿ ಮಾಡ್ಕೊಂಡು ಚಪಾತಿ ಜೊತೆಗೆ ಊಟ ಮಾಡಿದ್ವಿ. ವ್ಲಾಗ್ ಏನಾರ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಮತ್ತು ಏನು ರುಬ್ಬ ಹಾಕಿಲ್ಲ, ಜಸ್ಟ್ ಟೊಮ್ಯಾಟೊ ಒಂದೇ ರುಬ್ಬ ಹಾಕಿ ಮಾಡೇನಿ ನೋಡಿರಿ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿತ್ತು. ಇನ್ನು ತರಕಾರಿ ಬೇಯಿಸ್ಕೊಂಡು ಟೊಮ್ಯಾಟೊ ಒಂದು ರೌಂಡ್ ಮಿಕ್ಸಿ ಮಾಡಿ ಹಾಕಿದೆ ಅಷ್ಟೆ. ಆಮೇಲೆ ಒಂಚೂರು ಮ್ಯಾಗಿ ಮಸಾಲ. ಸೊ ನಂದಿದ್ದು ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ನೋಡಿರಿ. ಸೊ ನೆಕ್ಸ್ಟ್ ಬ್ಲಾಗ್ನಾಗ ನಾನು ನಿಮ್ಗೆ ಸಿಗ್ತೀನಿ. Thank you, thank you for watching.